ಆಶು, ನಾಳೆ ನಾಷ್ಟಕ್ಕೆ ಏನು ಮಾಡೋಣ ಬೆಳಿಗ್ಗೆ? ಇಡ್ಲಿ? ಇಡ್ಲಿ ಬೇಡ, ಪಡ್ಡು ಮಾಡೋಣ. ಓಕೆ, ಥಮ್ಸ್ ಅಪ್.
ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ರೇಷನ್ ಅಕ್ಕಿನ ಬಳಸ್ಕೊಂಡು ಒಳಗೆ ಸಾಫ್ಟಾಗಿ ಮ್ಯಾಲೆ ಕ್ರಿಸ್ಪಿಯಾಗಿ ಗರಿ ಗರಿಯಾದ ಪಡ್ಡುನ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ತೀನಿ. ಈ ಒಂದು ಕಪ್ಲೆ ನಾನು ಒಂದು ಐದು ಕಪ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಳತ್ತೇನೆ ರೀ. ನೀವು ಯಾವುದರ ಕಪ್ಲೆ ಅಳತಿ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಐದು ಕಪ್ ಆಗುವಷ್ಟು ಅಕ್ಕಿನ ಹಾಕ್ಕೊಂಡು ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಕಡ್ಲಿಬ್ಯಾಳೆ ಹಾಕ್ಕೊಳತ್ತೇನೆ ರೀ. ಈ ಕಡ್ಲಿಬ್ಯಾಳೆ ಹಾಕೋದ್ರಲ್ಲಿಂದ ಪಡ್ಡು ಕಲರ್ ಚಂದ ಬರ್ತೈತಿ. ಆಮೇಲೆ ಎರಡು ಸ್ಪೂನ್ ಆಗುವಷ್ಟು ತೊಗರಿ ಬ್ಯಾಳಿನ ಹಾಕ್ಕೊಳತ್ತೇನೆ ರೀ. ಹಂಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದಕ್ಕೆ ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆ ಹಾಕ್ಕೊಳತ್ತೀನಿ. ಒಂದು ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡೇನಿ ರೀ ನಾನು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಇವನ್ನ ಒಂದ್ಸಲ. ಈ ಥರ ಕೈಲೇನ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ಸ್ವಚ್ಛಗೆ ತೊಳ್ಕೊಬೇಕ್ರಿ. ಒಂದು ಐದಾರು ಸತಿ ಆದರೂ ನಾವು ಇವನ್ನ ತೊಳ್ಕೊಬೇಕು. ಇದ್ರೊಳಗೆ ಸ್ವಲ್ಪ ಹಿಟ್ಟು ಹಿಟ್ಟುಗತೆ ಭಾಳ ಇರ್ತೈತಿ ರೇಷನ್ ಅಕ್ಕಿ ಒಳಗೆ. ಇವನ್ನ ಒಂದು ಐದಾರು ಸತಿ ತೊಳೆದ್ರೆ ಸ್ವಚ್ಛ ಆಗ್ತಾವ್ರಿ. ಒಂದು ಐದಾರು ಸತಿ ತೊಳೆದ ಮೇಲೆ ಈ ಥರ ನೀರು ಹಾಕಿ ಅಕ್ಕಿ ಮುಳುಗುವಷ್ಟು ನೀರು ಹಾಕ್ಕೊಂಡು ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ಎಂಟು ತಾಸು ನೆನೆಯಾಕೆ ಬಿಡ್ಬೇಕ್ರಿ. ಎಂಟು ತಾಸು ನೆನೆದ ಮೇಲೆ ನಾ ತೋರ್ಸಾತೀನಿ. ಈ ಥರ ನೆನೆದ ಮೇಲೆ ಒನ್ ಫೋರ್ತ್ ಕಪ್ ಆಗುವಷ್ಟು ನಾನು ಅವಲಕ್ಕಿನ ತೊಗೊಂಡೇನಿ ರೀ. ಅದು ಗಟ್ಟಿ ಅವಲಕ್ಕಿ. ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ನೆನೆ ಹಾಕಿಟ್ಟೀನಿ. ಒಂದು ಹತ್ತು ನಿಮಿಷ ಅವಲಕ್ಕಿ ನೆನೆದ್ರೆ ಸಾಕ್ರಿ. ಇದು ಅಕ್ಕಿ ನೆನೆದಿತ್ತಲ್ಲ, ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳತ್ತೀನಿ. ಮಿಕ್ಸಿ ಎಷ್ಟು ಹಿಡಿತೈತಲ್ಲ ಅಷ್ಟು ಅಕ್ಕಿನ ಹಾಕ್ಕೊಂಡು ಇದಕ್ಕೆ ರುಬ್ಬಕ್ಕೆ ಬೇಕಾಗುವಷ್ಟು ಸ್ವಲ್ಪ ನೀರು ಹಾಕೋಬೇಕ್ರಿ. ಇದನ್ನು ಪೂರ್ತಿ ಸಣ್ಣಗೆ ರುಬ್ಬಿ ನಾವು ತಗೋಬೇಕ್ರಿ. ನಾ ತೋರಿಸ್ತೇನೆ ಇಲ್ಲಿ ಯಾವ ರೀತಿ ರುಬ್ಬಿರ್ಬೇಕಂಥೇಳಿ. ಈ ಥರ ಸಾಫ್ಟಾಗಿ ಹಿಟ್ಟನ್ನು ನಾವು ರುಬ್ಕೋಬೇಕ್ರಿ.
ಸ್ವಲ್ಪ ಕಾಳು ಕಾಳದು ಏನು ಅನ್ನಿಸ್ಬಾರ್ದು, ಫುಲ್ ನೈಸಾಗಿ ಹಿಟ್ಟನ್ನು ರುಬ್ಕೊಂಡು ನಾನಿಲ್ಲೇ ಹಿಟ್ಟು ಹಾಕಕ್ಕಂಥೇಳಿ ಒಂದು ಗುಂಡಿ ತೊಗೊಂಡೀನಿ ರೀ. ಅದಕ್ಕೆ ನಾನು ಎಷ್ಟು ಸಲ ರುಬ್ಬಿರ್ತೇನಲ್ಲ ಅದನ್ನೆಲ್ಲನೂ ಅದ ಒಂದು ಗುಂಡಿಗೆ ಹಾಕ್ಕೊಂಡು ತೊಗೋತೀನಿ ರೀ. ಈಗ ಲಾಸ್ಟಿಗೆ ಸ್ವಲ್ಪ ಅಕ್ಕಿ ಉಳಿದಿದ್ವು ರೀ, ಅವನ್ನ ಹಾಕ್ಕೊಂಡು ನಾ ಇದನ್ನೆಲ್ಲ ಮಿಕ್ಸಿಗೆ ಹಾಕೋರಾಗ ಅವಲಕ್ಕಿನೂ ನೆನೆದಿತ್ತು, ಅದನ್ನು ಈಗ ಹಾಕ್ಕೊಂಡು ಇದಕ್ಕೆ ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡು ಮತ್ತು ಇದನ್ನು ಪೂರ್ತಿ ಸಣ್ಣಗೆ ರುಬ್ಬಿ ತೊಗೋಬೇಕ್ರಿ. ತಗೊಂಡು ಅದ ಗುಂಡಿ ಒಳಗೆ ಹಾಕ್ಕೊಂಡು ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಅವಲಕ್ಕಿನ ಲಾಸ್ಟಿಗೆ ಹಾಕಿರ್ತೀವಲ್ಲ ರೀ, ಎಲ್ಲ ಕಡೆ ಅದು ಮಿಕ್ಸ್ ಆಗ್ಬೇಕು. ಆ ಥರ ಮಿಕ್ಸ್ ಮಾಡಿಕೊಂಡು ರಾತ್ರಿ ಎಲ್ಲ ಈ ಥರ ಮಾಡಿ ಇಟ್ಕೊಂಡು ಇದು ಉಬ್ಬಿ ಬರ್ತೈತೆ ಅಂತ ಹೇಳಿ ನಾನು ಒಂದು ಸಣ್ಣದು ದಬರಿಗೆ ತೆಗೆದಿಟ್ಕೊಳತ್ತೇನೆ ರೀ. ಒಂದು ಸ್ವಲ್ಪ ಜಾಸ್ತಿ ಉಬ್ಬಿ ಕೆಳಗೆ ಬೀಳಬಾರ್ದು ಅಂಥೇಳಿ ಇದನ್ನು ರಾತ್ರಿ ಇಡೀ ಬಿಟ್ಟು ಬೆಳಗ್ಗೆ ನಾವು ಪಡ್ಡು ಮಾಡ್ಬೋದು. ಎಂಟು ತಾಸಾದರೂ ನಾವು ಇದನ್ನು ಹಿಟ್ಟು ನೆನೆಯಾಕೆ ಬಿಡ್ಬೇಕ್ರಿ. ಈಗ ಕೊಬ್ಬರಿ ಚಟ್ನಿಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡೇನಿ, ಮತ್ತು ಖಾರಕ್ಕೆ ತಕ್ಕಂಗೆ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಹುರಿದಿಟ್ಕೊಂಡಿರುವಂಥ ಶೇಂಗಾ ಹಾಕ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಪುಟಾಣಿ ಹಾಕ್ಕೊಂಡೇನಿ ರೀ. ಒಂದು ಸ್ವಲ್ಪ ಹುಣಸೆಹಣ್ಣು, ಹುಣಸೆಹಣ್ಣು ಜಾಸ್ತಿ ಹಾಕೋಬಾರ್ದು ರೀ, ಅಷ್ಟು ಹಾಕೋಬೇಕು. ಇಲ್ಲಾಂದ್ರೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕೊಂಡ್ರೂ ನಡಿತೈತೆ ರೀ. ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಕೊತ್ತಂಬರಿ ಮತ್ತು ಕರಿಬೇವು ಇದನ್ನೆಲ್ಲನೂ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಸಣ್ಣಗೆ ರುಬ್ಕೊಂಡ್ರೆ ಆತ್ರಿ. ಕೊಬ್ಬರಿ ಚಟ್ನಿ ಅಂತೂ ರೆಡಿ ಆಗ್ತೈತಿ. ಈ ಪಡ್ಡುಕ್ಕೆ ಈ ಚಟ್ನಿ ಭಾಳ ಮಸ್ತ್ ಅನ್ನಿಸ್ತೈತಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೋತೀನಿ ರೀ. ಇದಕ್ಕೀಗ ಒಂದು ಸಣ್ಣದಾಗಿ ನಾನು ಒಗ್ಗರ್ಣೆನ ಕೊಡ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಒಗ್ಗರ್ಣೆ ಕೊಡ್ಬೋದು, ಇಲ್ಲಾಂದ್ರೆ ಹಂಗೆ ತಿನ್ನೋಕ್ಕೂ ಮಸ್ತ್ ಅನ್ನಿಸ್ತೈತೆ ರೀ. ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಮತ್ತು ಸಾಸ್ವೆ, ಕರಿಬೇವು ಇಷ್ಟ ಸಿಂಪಲ್ಲಾಗಿ ಒಗ್ಗರ್ಣೆ ಕೊಟ್ರೆ ಭಾಳ ಮಸ್ತ್ ಆಗ್ತೈತೆ ರೀ ಈ ಕೊಬ್ಬರಿ ಚಟ್ನಿ. ಕೊಬ್ಬರಿ ಚಟ್ನಿ ಅಂತೂ ರೆಡಿ ಆತು. ಈಗ ಪಡ್ಡು ಮಾಡೋಣಂತ ಬರ್ರಿ. ಇಡೀ ರಾತ್ರಿ ಎಲ್ಲ ನೆನೆಸಿಟ್ಟಿದ್ದು ಪಡ್ಡಿನ ಹಿಟ್ಟು ಈಗ ನೋಡಾತೇನೆ ರೀ. ಈ ಫುಲ್ ಸ್ವಲ್ಪ ಉಬ್ಬಿ ಬಂದೈತೆ ಹಿಟ್ಟು ನೋಡ್ರಿ, ಇಲ್ಲಿ ಒಂಥರ ಬುರುಗ್ ಬುರುಗ್ ಥರ ಆಗೈತಿದು. ಈಗ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಉಪ್ಪು, ಸ್ವಲ್ಪ ನೀರು ಬೇಕಂದ್ರೆ ನೀರು ಹಾಕೋರಿ, ಇಲ್ಲಾಂದ್ರೆ ಅಳತಿ ನೋಡ್ಕೊಂಡು ನೀವು ನೀರು ಹಾಕೋರಿ.
ನಂಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ರೀ. ನಾನಿಲ್ಲಿ ಸ್ವಲ್ಪನೂ ಸೋಡಾದು ಏನೂ ಹಾಕಿಲ್ಲ ರೀ ಪಡ್ಡಿಗೆ, ಹಂಗೆ ಮಾಡೇನಿ, ಮಸ್ತಾಗಿತ್ತು ಪಡ್ಡು. ಪಡ್ಡಿನ ಹಂಚು ಕಾಯಕಿಟ್ಟಿದ್ದೆ. ನಾನಿಲ್ಲಿ ಐರನ್ ಹಂಚು ತೊಗೊಂಡೇನಿ, ಅಂದ್ರೆ ಕಬ್ಬಿಣದ್ದು ಪಡ್ಡಿನ ಹಂಚು ತೊಗೊಂಡೇನಿ ರೀ. ಇದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ, ಅಂದ್ರೆ ಪಡ್ಡು ಚಂದಾಗೆ ಏಳ್ತಾವೆ. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಪಡ್ಡನ್ನು ಮಾಡ್ಕೋಬಹುದು. ಫುಲ್ ಕಾದಿರುವಂಥ ಹಂಚಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಪಡ್ಡಿನ ಹಿಟ್ಟು ಹಾಕ್ಕೊಂಡು ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದೆರಡು ನಿಮಿಷ ಬಿಟ್ಟ ಮೇಲೆ ಈ ಥರ ಪಡ್ಡು ಸ್ವಲ್ಪ ದೊಡ್ಡವಾಗಿರ್ತಾವೆ ರೀ. ಆವಾಗ ಇದನ್ನು ಹೊಳಸಿ ಹಾಕ್ಕೋಬೇಕು, ಅಂದ್ರೆ ತಿರುವಿ ಹಾಕ್ಕೋಬೇಕು ಪಡ್ಡು. ಈ ಕಡೆ ಒಂದೆರಡು ನಿಮಿಷ ಬೇಯಿಸಿದ್ರೆ ಪಡ್ಡು ರೆಡಿ. ನೋಡಿರಿ ಕೆಳಗದು ಎಷ್ಟು ಚಂದ ಬೆಂದಾವಂತ ಹೇಳಿ, ಎರಡು ಕಡೆ ಒಂದೇ ಕಲರ್ ಬಂದೈತಿ. ಮತ್ತು ಮೇಲೆ ಫುಲ್ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ಮಸ್ತ್ ಪಡ್ಡು ಆಗಿದ್ವು. ಒಂದ್ಸಲ ಆದರೂ ನೀವು ಈ ಪಡ್ಡು ರೆಸಿಪಿನ ಟ್ರೈ ಮಾಡಿರಿ. ಮತ್ತು ಹೆಂಗೆ ಅನ್ನಿಸ್ತು ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲ ಥರ ಪಡ್ಡುನು ಇದೇ ಸೇಮ ಬಂದಿದ್ವು. ನಿಮಗೆ ಇನ್ನೂ ದೊಡ್ಡ ಪಡ್ಡು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಪಡ್ಡು ಮಾಡ್ಕೋಬಹುದು. ನಾ ಹೇಳಿದ ರೀತಿ ಒಳಗೆ ನೀವು ಪಡ್ಡನ್ನು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಭಾಳಿ ಭಾರಿ ಮಸ್ತ್ ಆಗ್ತಾವೆ. ಇದ್ರ ಜೊತೆ ಕೊಬ್ಬರಿ ಚಟ್ನಿ ಅಂತೂ ಮಸ್ತ್ ಕಾಂಬಿನೇಷನ್, ಭಾಳ ಚಲೋ ಅನ್ನಿಸ್ತೈತ್ರಿ ಕೊಬ್ಬರಿ ಚಟ್ನಿನೂ. ಎರಡೂ ಒಂದ್ಸಲ ಟ್ರೈ ಮಾಡಿ ಹೆಂಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಪ್ಲೇಟ್ ಅಂತೂ ರೆಡಿ ಆತು. ಅರ್ಶುಗ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ, ಟೇಸ್ಟ್ ಮಾಡಿ ಹೇಳ್ತಾನೆ ಬರ್ರಿ.
ಆಶು ಪಡ್ಡು ರೆಡಿ.
ವಾವ್.
ಬಿಸಿ ಅದಾವ?
ಹ್ಮ್.
ಇಲ್ಲೈತೆ ನೋಡಿ, ತಣ್ಣಗೈತಿ. ಹಾಂ, ನಿಂಗೆ ಎಷ್ಟು ಬೇಕು ಹಚ್ಕೋ. ಹೆಂಗಾಗತ್ತೆ ಹೇಳ ತಿಂದ.
ಹ್ಮ್.
ಹಂಗಾಗೈತಿ?
ಹ್ಮ್.
ಏನು ಮಾಡಾತಿ? ಕ್ರಿಸ್ಪಿ ಆರಿಸ್ಕೊಂಡ್ ತಿನ್ನಾತಿ ಅದ್ರಾಗಿಂದ
ಹ್ಮ್.
ಕಳ್ಳ.
ಹ್ಮ್.